ನಾನು ಕರ್ತವ್ಯ ಮುಗಿಸ್ಕೊಂಡು ಮನೆಗೆ ಬಂದರೆ ಮನೇಲಿ ಒಬ್ಬರೂ ಇಲ್ಲ. ಸೊ ಮನೆಯವ್ರು ಎಲ್ಲೋದ್ರು ಅಂತ ಪಕ್ಕದ ಮನೆಯವ್ರು ಕೇಳಿದ್ರೆ ಅವರು ಸಹ ಇಲ್ಲ. ಒಂದು ಕ್ಷಣ ಗಾಬರಿ ಆಯಿತು. ಹಾಗೆ ಅಕ್ಕಪಕ್ಕ ನೋಡಿದ್ರೆ ಊರಲ್ಲಿ ಒಬ್ಬರೂ ಇಲ್ಲ. ಮುನೇಶ್ವರನ್ ಪವರ್ ಇದು. ಊರ್ಲಿ ಒಬ್ಬರು ಇಲ್ಲ, ಎಲ್ಲ ಮುನೇಶ್ವರ ದೇವ್ರ ಸನ್ನಿಧಿಗೆ ಹೊರ್ಟೋಗವ್ರೆ. ಆವಾಗ ಗೊತ್ತಾಯ್ತು, ನಮ್ಮ ಮಲೆ ಮಹದೇಶ್ವರ ಬೆಟ್ಟ ಸಮೀಪದಲ್ಲಿರ್ತಕ್ಕಂಥ ಏಳುದಂಡು ಮುನೇಶ್ವರ ದೇವರ ಸನ್ನಿಧಿಯಲ್ಲಿ ಇಂದು ವಿಶೇಷವಾದಂತಹ ಜಾತ್ರೆ ಇದೆ ಅಂತ. ಸೊ ನಾನು ಒಂದು ಕ್ಷಣ ಥಿಂಕ್ ಮಾಡಿದೆ, ನಾನೇ ಹೋಗಿದ್ದು ಬಂದರೆ ಏನು ಪ್ರಯೋಜನ? ನಮ್ಮ ಭಕ್ತಾದಿಗಳಿಗೆ, ನಮ್ಮ ಚಂದಾದಾರರಿಗೂ ಸಹ ಈ ಒಂದು ಏಳು ದಂಡು ಮುನೇಶ್ವರರ ಒಂದು ಪರಿಚಯವನ್ನು ಮಾಡಿಸೋಣ. ಸೊ ಈ ಒಂದು ದೇವರ ಮಹತ್ವ, ಈ ಒಂದು ದೇವರ ಇತಿಹಾಸ, ಈ ಒಂದು ದೇವರ ಒಂದು ಅನುಗ್ರಹ, ಪ್ರತಿಯೊಂದು ಪ್ರತಿಯೊಂದು ಡೀಟೇಲ್ಸ್ ನೀಡ್ತೀನಿ. ಸೊ ಸಾಕಷ್ಟು ಜನಕ್ಕೆ ಇದು ತುಂಬ ಉಪಯೋಗ ಆಗುತ್ತೆ. ಗೆಳೆಯರೇ, ರಾಮಪುರ ಮಾರ್ಗವಾಗಿ ಮತ್ತು ಮಲೆ ಮಹದೇಶ್ವರ ಬೆಟ್ಟ ಮುಖ್ಯ ರಸ್ತೆ ಒಡಕೆ ಹಳ್ಳ ಮಾರ್ಗವಾಗಿ ಆಗಮಿಸಿದ್ರೆ ನಮಗೆ ತಮಿಳುನಾಡು ಗರಕೆಗಂಡಿಗೆ ಹೋಗ್ತಕ್ಕಂಥ ರಸ್ತೆನಲ್ಲಿ ನಾಲ್ ರೋಡ್ ಅಂತಕ್ಕಂಥ ಒಂದು ಸ್ಥಳ ಸಿಗುತ್ತೆ. ನಾನೀಗ ರಾಮಪುರ ಮಾರ್ಗವಾಗಿ ಏಳುದಂಡು ಮುನೇಶ್ವರನ ಸನ್ನಿಧಿಗೆ ಪ್ರವೇಶವನ್ನು ನೀಡ್ತಾ ಇದ್ದೀನಿ. ಆಹಾ, ರಸ್ತೆಯೋ ರಸ್ತೆ, ಅಬ್ಬಬ್ಬಬ್ಬ, ವಾವ್, ಬ್ಯೂಟಿಫುಲ್ ಬ್ಯೂಟಿಫುಲ್ ಬ್ಯೂಟಿಫುಲ್. ನೋಡಿ, ಕಣ್ ತುಂಬ್ಕೊಳ್ಳಿ. <laughs> ರಾಮಪುರದಿಂದ ನಾಲ್ ರೋಡ್ ರಸ್ತೆ ಎಷ್ಟು ಅದ್ಭುತವಾಗಿದೆ. ಗಿಡಗಳೆಲ್ಲ ಕಂಗೊಳಿಸ್ತಾ ಇದೆ. ಈ ಒಂದು ರಸ್ತೆಗಳಿಗೆ ಒಂದು ಒಳ್ಳೆ ಅವಕಾಶ ಕೂಡ ಬರುತ್ತೆ ಏನೋ ಗೊತ್ತಿಲ್ಲ, ನೋಡೋಣ. ಬಂಧುಗಳೇ, ನಾನೀಗ ನಾಲ್ ರೋಡ್ಗೆ ಪ್ರವೇಶವನ್ನ ನೀಡಿ ಏಳುದಂಡು ಮುನೀಶ್ವರ ದೇವರ ಸನ್ನಿಧಿಯ ದರ್ಶನವನ್ನ ಭಕ್ತಾದಿಗಳಿಗೆ ನೀಡ್ತೀನಿ. ಮುಂದಿನ ದಿವಸ ತಾವು ಸಹ ಆಗಮಿಸಬಹುದು. ಸೊ ಬೈಕ್ ಡ್ರೈವ್ ಮಾಡ್ತಿದ್ದೀನಿ, ಮಾತಾಡೋದಕ್ಕೆ ಒಂದು ಸ್ವಲ್ಪ ಕಷ್ಟ ಆಗ್ತಾ ಇದೆ, ಯಾಕಂದ್ರೆ ರಸ್ತೆ ಅಂತ ಹದಿಗೆಟ್ಟ ರಸ್ತೆ ಇದು. ಈ ಒಂದು ನಾಲ್ ರೋಡ್ ಏನು ಈ ಒಂದು ಸ್ಥಳದ ಒಂದು ಪರಿಚಯವನ್ನ ಮಾಡಿಕೊಡ್ತೀನಿ. ಸೊ ಭಕ್ತಾದಿಗಳು ಯಾವ ಮಾರ್ಗವಾಗಿ ಆಗಮಿಸಬೇಕು, ಯಾವ ಮಾರ್ಗವಾಗಿ ದೇವಸ್ಥಾನಕ್ಕೆ ಪ್ರವೇಶವನ್ನ ನೀಡ್ಬೋದು, ಪ್ರತಿಯೊಂದು ಡೀಟೇಲ್ಸ್ ಅನ್ನ ನೀಡ್ತೀನಿ. ಅದಕ್ಕೂ ಮುನ್ನ ಏಳುದಂಡು ಮುನೇಶ್ವರ ದೇವರ ಒಂದು ಕಿರು ಪರಿಚಯವನ್ನ ಮಾಡಿಕೊಡ್ತೀನಿ. ತಮಗೆ ದ್ರೋಹ ಬಗೆದಂತವರು, ತಮಗೆ ಮೋಸ ಮಾಡಿದಂಥವರು, ಸೊ ತಮ್ಮ ಏನೋ ಅವರ ಒಂದು ಆಮಿಷಕ್ಕೆ ಒಳಗಾಗಿ ತಾವು ಅನ್ಯಾಯಕ್ಕೆ ಒಳಗಾಗಿದ್ರೆ, ನಿಮಗೆ ಅನ್ಯಾಯ ಮಾಡಿ ನಿಮಗೆ ಕಿರುಕುಳ ನೀಡಿ ನಿಮಗೆ ಮೋಸ ಮಾಡಿರ್ತಕ್ಕಂಥವ್ರಿಗೆ, ಟೋಟಲಾಗಿ ಹೇಳ್ಬೇಕಂದ್ರೆ ನಿಮ್ಮ ಶತ್ರುಗಳಿಗೆ ಏನು ಈ ಒಂದು ಪುಣ್ಯಕ್ಷೇತ್ರಕ್ಕೆ ಆಗಮಿಸಿ ಒಂದು ಪೂಜೆ ಸಲ್ಲಿಸಿ, ಆಮೇಲೆ ನೋಡಿ ಕತೆ ಏನಾಗುತ್ತೆ ಅಂತ.
ಇಂದಿಗೂ ಸಹ ನಮ್ಮ ಗ್ರಾಮಸ್ಥರು ಮತ್ತು ನಮ್ಮ ಸುತ್ತಮುತ್ತಿನ ಹಳ್ಳಿ ಜನರು ಮುನೇಶ್ವರ ದೇವರು ಅಂದ್ರೆ ಒಂದು ವಿಶೇಷವಾದ ಭಯ ಭೀತಿ ಇದೆ. ಯಾಕೆಂದ್ರೆ ಮುನೇಶ್ವರನ ಒಂದು ಪವರ್ ಆ ರೀತಿ ಇರುತ್ತೆ. ಈ ಕಾಲದಲ್ಲಿ ಕೇಳಬೇಕಾ, ಬೇಜಾನ್ ಜನ ತಲೆ ಹೊಡೆದು ಬದುಕೋರೇ ಇದ್ದಾರೆ. ಸೊ ನಮ್ಮ ಕೈಲಿ ಆಗಲ್ಲ, ನಾವು ಫೇಸ್ ಮಾಡೋಕ್ಕಾಗಲ್ಲ, ನಾವು ಅಸಮರ್ಥರು ಅಂತಕ್ಕಂಥವ್ರು ಬನ್ರಿ ಇಲ್ಲಿಗೆ ಒಂದ್ಸಲ ಭೇಟಿ ನೀಡ್ರಿ. ಏಳುದಂಡು ಮುನೇಶ್ವರ ನಿಮಗೆ ಶಕ್ತಿ ಸಾಮರ್ಥ್ಯವನ್ನ ಕೊಡ್ತಾನೆ, ಹಾಗೆ ನಿಮ್ಮ ಶತ್ರುಗಳನ್ನ ಮಟ್ಟ ಹಾಕ್ತಾನೆ. ಸೊ ಈ ಒಂದು ಪುಣ್ಯಕ್ಷೇತ್ರದ ಮಹತ್ವ ಬಹಳ ಅದ್ಭುತವಾಗಿದೆ. ಸಾಕಷ್ಟು ಜನಕ್ಕೆ ಏಳುದಂಡು ಮುನೇಶ್ವರನ ಒಂದು ಮಹಿಮೆ ತಿಳಿದಿದೆ ಅನ್ಕೋತೀನಿ. ಇನ್ನೂ ಸಾಕಷ್ಟು ಜನಕ್ಕೆ ಸೊ ಈ ಒಂದು ಕ್ಷೇತ್ರದ ಪರಿಚಯ ಆಗಿಲ್ಲ. ಆದ್ದರಿಂದ ಇವತ್ತಿನ ಒಂದು ವಿಡಿಯೋದಲ್ಲಿ ಏಳುದಂಡು ಮುನೇಶ್ವರರ ಜಾತ್ರೆಯ ಪ್ರಯುಕ್ತ ಏಳುದಂಡು ಮುನೇಶ್ವರರ ದರ್ಶನದೊಂದಿಗೆ ಇಲ್ಲಿನ ಒಂದು ಮಹತ್ವವನ್ನ ಭಕ್ತಾದಿಗಳಿಗೆ ಸಮರ್ಪಣೆ ಮಾಡ್ತಾ ಇದ್ದೀನಿ ಬಂಧುಗಳೇ. ಸೊ ಈ ಮಾರ್ಗವಾಗಿ ವಾಹನಗಳು ಆಗಮಿಸೋದೇ ಕಷ್ಟ. ಸೊ ಇವತ್ತು ಇಷ್ಟೊಂದು ವಾಹನಗಳು ಬರ್ತಾ ಇದೆ ಅಂದ್ರೆ ಅದಕ್ಕೆ ಏಳುದಂಡು ಮುನೇಶ್ವರ ಜಾತ್ರೆಯ ಒಂದು ಮಹತ್ವ. ಸೊ ಇಲ್ಲೂ ಸಹ ಮಲೆ ಮಹದೇಶ್ವರರ 77 ಮಲೆಗಳಿವೆ. ಸೊ ಮುಂದಿನ ದಿವಸ ಪ್ರಯತ್ನ ಮಾಡ್ತೀನಿ. ಸೊ ಮಾತಾಡ್ತಾ ಮಾತಾಡ್ತಾ ನಾಲ್ ರೋಡ್ ಬಂದೇ ಬಿಟ್ಟೆ. ಸ್ಟ್ರೈಟ್ ಹೋದ್ರೆ ಗರ್ಕೆಕಂಡಿ ತಮಿಳ್ನಾಡು ಬಂಧುಗಳೇ. ಸೊ ಬಲಗಡೆ ತಗೊಂಡ್ರೆ ನಮ್ಮ ಏಳುದಂಡು ಮುನೇಶ್ವರ ದೇವರ ಸನ್ನಿಧಿಗೆ ಹೋಗ್ಬೋದು, ನೋಡ್ಬೋದು. ನಾವು ಬಲಗಡೆ ತೆಗೆದುಕೊಂಡ್ರೆ ನಾವು ಏಳುದಂಡು ಮುನೇಶ್ವರ ದೇವರ ಸನ್ನಿಧಿಗೆ ಪ್ರಯಾಣವನ್ನ ಮಾಡ್ಬೋದು. ಸೊ ಇದು ವಡಕೆ ಹಳ್ಳದ ರಸ್ತೆ. ಇದು ಏಳುದಂಡು ಮುನೇಶ್ವರ ದೇವರ ಸನ್ನಿಧಿಗೆ ಪ್ರವೇಶವನ್ನ ನೀಡ್ತಕ್ಕಂಥ ರಸ್ತೆ. ಇದು ತಮಿಳುನಾಡು ಗರ್ಕೆಕಂಡಿ. ಸೊ ಈಗ ನಾನು ಬಲಗಡೆ ತಿರ್ಕೊಂಡು ನಾನು ಪ್ರವೇಶವನ್ನ ನೀಡ್ತೀನಿ. ಸೊ ಇಲ್ಲಿ ಪರವಾಗಿಲ್ಲ ರಸ್ತೆ. ಸೊ ರಾಮಾಪುರದಿಂದ ನಾಲ್ ರೋಡ್ ತನಕ ರಸ್ತೆ ಕೆಟ್ಟು ಕೆರೆ ಹಿಡ್ದೋಗಿದೆ, ಸ್ವಲ್ಪನೂ ಚೆನ್ನಾಗಿಲ್ಲ, ಎಲ್ಲ ಹದಗೆಟ್ಟ ರಸ್ತೆ. ಈಗ ನಾನು ನಾಲ್ ರೋಡಿಂದ ಮುನೇಶ್ವರ ಏಳುದಂಡ ಮುನೇಶ್ವರ ದೇವರ ಸನ್ನಿಧಿಗೆ ಪ್ರವೇಶ ನೀಡ್ತಿದ್ದೀನಿ. ನೋಡಿ, ಇದೆಲ್ಲ ವೀರಪ್ಪನ ಕಾಲದಲ್ಲಿ ಬಹಳ ಇತಿಹಾಸವನ್ನ ಹೊಂದಿರತಕ್ಕಂಥ ಸ್ಥಳ ಇದು. ವೀರಪ್ಪನಿದ್ದಂತಹ ಕಾಲದಲ್ಲಿ ತುಂಬಾ ಜನ ಪ್ರಾಣವನ್ನ ಕಳ್ಕೊಂಡ್ರು. ಸೊ ಅಂತಹ ಸ್ಥಳಗಳಿದು.
ಏನೋ ನಾವು ನಾಲ್ ರೋಡಿಂದ ಸುಮಾರು ಒಂದು 6 ಕಿಲೋಮೀಟರ್ ಅಂತರ ಆಗಮಿಸ್ತಾರೆ. ನೆಲ್ಲೂರು ಅಂತಕ್ಕಂಥ ಒಂದು ಗ್ರಾಮ ಸಿಗುತ್ತೆ. ಸೊ ಇಲ್ಲಿಂದ ಸ್ವಲ್ಪ ಮುಂದೆ ಹೋದ್ರೆ ಇಲ್ಲಿ ಹಾರವಳ್ಳಿ ಸೂರುವಳ್ಳಿ ಅಂತಕ್ಕಂಥ ಒಂದು ಕೋಟೆ ಇದೆ, ಹಳೆ ಕೋಟೆ. ನೋಡಿ, ತಾವಿಲ್ಲಿ ವೀಕ್ಷಣೆ ಮಾಡಬಹುದು. ಸೊ ದ್ವಾಪರ ಯುಗದ ಕೋಟೆ ಅಂತ ಇದು. ಸೊ ಇಲ್ಲೊಂದು ಕೋಟೆ ಇದೆ ನೋಡಿ. ಹಾರವಳ್ಳಿ ಸೂರುವಳ್ಳಿ ಕೋಟೆ ಇದು. ನೋಡ್ಕೊಳ್ಳಿ, ಇಲ್ಲೆಲ್ಲ ಬಹಳ ಪವಾಡ ಉಳ್ಳಂತಹ ದೇವಾಲಯಗಳಿದೆ. ಸೊ ಇಲ್ಲಿ ಬಲಗಡೆ ಹೋದ್ರೆ ಪಚ್ಚಪ್ಪನ ದೇವಸ್ಥಾನ ಅಂತ ಇದೆ. ಸೊ ಎಡಗಡೆ ಹೋದ್ರೆ ಸೊ ಇಲ್ಲಿ ಶಿವಲಿಂಗೇಶ್ವರ ದೇವಸ್ಥಾನ ಇದೆ. ಇದು ನೆಲ್ಲೂರು ಗ್ರಾಮ ನೋಡಿ. ಜನ ಸಿಕ್ಕಾಪಟ್ಟೆ ಜನ ಬರ್ತಾ ಇದ್ದಾರೆ. ಸೊ ಕಾರಣ ಏನಪ್ಪ ಅಂದ್ರೆ ಜಾತ್ರೆ, ಮುನೇಶ್ವರನ ಜಾತ್ರೆ. ಎಡಗಡೆ ಹೋದ್ರೆ ಏಳುದಂಡು ಮುನೇಶ್ವರ ದೇವರು.
ನೋಡ್ಗ ದಾರಿನೆಲ್ಲ ಚೆಕ್ ಮಾಡ್ಗ.
ಇಲ್ಲ ಬಂದಿದೆ, ನಮ್ಮ ತಾಯಿಯವ್ರು ಕರ್ಕ ಬಂದಿದ್ರು. ನಾನು ಚಿಕ್ಕವನಿದ್ದಾಗ ಬಂದಿದ್ದು.
ಓ ಸ್ವಾಮಿ.
ಆವಾಗ ಕರ್ಕೊಂಬತ್ತಿರೋ ಮಾರಾಗ್ಬಿಡ್ತು.
ಈಗ ಊರ್ನಾಗ ಹೋಗ್ ಬಂದ್ರೆ ಸರಿ ಹೋಯ್ತದೆ.
ಅದೇ ಹ್ಞೂ, ನಾನು ಇದೆಲ್ಲಿ ಊರೆಲ್ಲ ಹೊಂಟೋಯ್ತು ಅಂತ ನಾನು.
ಈಗ ತೋಟನಾಗ ಹೋಗುದಕ್ಕ.
ಹೌದೌದು, ಗೊತ್ತಾಗ್ತಿಲ್ಲ.
ಮುಂದ್ಗಡೆ ಹೋಗ್ಬೇಕಲ್ಲ.
ಹೌದು ಹೌದು.
ಸರಿಯಾಗಿ ಹೋಗೋದು ನನಗೆ ಈಗ ನಿನಗೆ ಊರ್ ಗುಡ್ಡಿಗೆ ಕಾಲ ಈಗ ಕಾಲ್ದಾರಿ ಹೋಗುದಂತ ಯಾವ್ದೋ ಬೇರೆ ಆಯ್ತದೆ.
ನಿಜ ನಿಜ ಸರ್. ಏಳುದಂಡು ಮುನೀಶ್ವರ. ಅಯ್ಯಪ್ಪ, ಇಲ್ಲಿರೋ ಜನಕ್ಕೆ ಮನೆಯವರು ಸಿಕ್ಲಿಲ್ಲ, ಊರವರು ಸಿಕ್ಲಿಲ್ಲ. ಮಾತ್ರ ಬ್ಯೂಟಿಫುಲ್ ಪ್ಲೇಸ್. ಸೊ ಇಲ್ಲೆಲ್ಲ ಸೂರ್ಯಕಾಂತಿ ಬೆಳೆ ಬೆಳ್ತಾರೆ. ಸೂರ್ಯಕಾಂತಿ ಇದು ಗಿಡ. ಈ ಒಂದು 3 ವರ್ಷದ ಹಿಂದೆ ಅನ್ಕೋತೀನಿ. ಸೊ ಇಲ್ಲಿ ನಾನು ಒಂದು ಬಂದೋಬಸ್ತ್ ಕರ್ತವ್ಯಕ್ಕೆ ಬಂದಿದ್ದೆ. ಕೋವಿಡ್ ಬರೋಕ್ಕೂ ಮೊದಲು ಇಲ್ಲಿ ಒಂದು ಜಾತ್ರೆ ನಡೀತು, ಆವಾಗ ಬಂದಿದೆ. ಮುನೇಶ್ವರರ ದರ್ಶನವನ್ನು ಭಕ್ತಾದಿಗಳಿಗೆ ಸಮರ್ಪಣೆ ಮಾಡ್ತೀನಿ ಬಂಧುಗಳೇ. ಸೊ ಜನ ತುಂಬ ಜನ ಇದ್ದಾರೆ. ನಮ್ಮ ಮನೆಯವ್ರು ಎಲ್ಲಿದ್ದಾರೆ ಅಂತಲೇ ಗೊತ್ತಾಗ್ತಿಲ್ಲ. ಸೊ ಅದೇ ದರ್ಶನ ಮಾಡ್ಕೊಂಡು ಹೊರಡ್ತೀನಿ ನಾನು.
ಬಂದೆ.
ಮುನೀಶ್ವರ ದೇವರ ದರ್ಶನ ಭಕ್ತಾದಿಗಳ ಮುಂದೆ ಸಮರ್ಪಣೆ ಮಾಡ್ತೀನಿ, ದಯವಿಟ್ಟು ನಿರೀಕ್ಷಿಸಿ. ಓ, ಸಖತ್ ಜನ ಇದಾರೆ ಕಣ್ರಿ.
ನಾನು ಸ್ವಲ್ಪ ಅಡ್ಡದಾರಲ್ಲಿ ಬಂದ್ಬಿಟ್ಟೆ.
ಹಂಗ ನುಗ್ಗಿದ್ರು ನುಗ್ಗುಂಬ ಏನದು ಇದಿಲ್ಲ.
ಇಲ್ಲಪ್ಪ, ಸ್ವಲ್ಪ. ಏಳುದಂಡು ಮುನೀಶ್ವರ ದೇವರ ದರ್ಶನವನ್ನ ಭಕ್ತಾದಿಗಳು ಕಣ್ತುಂಬ್ಕೊಳ್ರಪ್ಪ. ಸೊ ಕೋವಿಡ್ ಇದ್ದಂತಹ ಸಮಯದಲ್ಲಿ ಸೊ ಇಲ್ಲಿ ಜಾತ್ರೆ ನಡೀತು. ಆ ಒಂದು ಸಂದರ್ಭದಲ್ಲಿ ಇಲ್ಲಿ ಯಾರು ಇರ್ಲಿಲ್ಲ, ಸುತ್ತಮುತ್ತ ಯಾರು ಸಹ ಇರ್ಲಿಲ್ಲ, ದೇವ್ರ ದರ್ಶನಕ್ಕೂ ಸಹ ಅವಕಾಶ ಇರ್ಲಿಲ್ಲ. ಬಹುಶಃ ವಿಡಿಯೋನ ಹಾಕಿರ್ತೀನಿ ಅನ್ಕೋತೀನಿ.
ಬರ್ರಿ, ಹಾಗೆ ಬರ್ರಿ, ಹಾಗೆ ಬರ್ರಿ.
ಸೊ ದೇವರ ದರ್ಶನಕ್ಕೆ ಯಾವುದೇ ತರಹದ ಅಡ್ಡಿಗಳಿಲ್ಲ. ಬಹಳ ಸ್ಪಷ್ಟವಾಗಿ ದೇವರ ದರ್ಶನವನ್ನ ಪಡೆಯಬಹುದು, ಯಾವುದೇ ತರಹದ ಅಡ್ಡಿಗಳಿಲ್ಲ. ಸೊ ಇದೆಲ್ಲ ಹರಕೆ ಮಾಡ್ಕೊಂಡು ತಂದು ಹಾಕಿರ್ತಕ್ಕಂಥ ತ್ರಿಶೂಲಗಳು ತಾವೆಲ್ಲ ವೀಕ್ಷಣೆ ಮಾಡಿ. ಭಕ್ತಾದಿಗಳು ಹರಕೆ ಮಾಡ್ಕೊಂಡು ತಂದಾಕಿರ್ತಾರೆ ಈ ಥರ. ಸೊ ಇಲ್ಲಿ ಭಕ್ತಾದಿಗಳು ಕೋಳಿಗಳು ತಂದ್ಬಿಡೋದು, ಆಡು ಮರಿಗಳು ತಂದ್ಬಿಡೋದು, ಈ ಥರದ ಒಂದು ವಿಶೇಷ ಹರಕೆಗಳನ್ನು ಮಾಡ್ಕೊಳ್ತಕ್ಕಂಥ ಒಂದು ಪದ್ಧತಿ ರೂಢಿಯಲ್ಲಿದೆ. ಸೊ ತುಂಬಾ ಜನ ಇದ್ದಾರೆ. ನಮ್ಮ ಮನೆಯವ್ರು ಎಲ್ಲಿದ್ದಾರೆ ಅಂತ ಗೊತ್ತಿಲ್ಲ. ಸೊ ನಾವು ಹೊರಡ್ತೀನಿ. ವಿಶೇಷ ಏನಪ್ಪಾ ಅಂದ್ರೆ ನೆಟ್ವರ್ಕ್ ಸಿಗಲ್ಲ ಇಲ್ಲಿ. ಸೊ ಮತ್ತೊಮ್ಮೆ ಏಳು ದಂಡು ಮುನೇಶ್ವರರ ದರ್ಶನವನ್ನ ಭಕ್ತಾದಿಗಳು ಪಡೆಯಿರಿ. ನೋಡಿ, ಈ ರೀತಿ ಹರಕೆಗಳು ಮಾಡ್ಕೊಳ್ತಕ್ಕಂಥ ಭಕ್ತಾದಿಗಳು ಈ ರೀತಿ ತ್ರಿಶೂಲಗಳು ತಂದು ನೆಡ್ತಾರೆ. ಹಾಗೆ ಇಲ್ಲಿ ಕೋಳಿಗಳು ತಂದು ಬಿಟ್ಬಿಡ್ತಾರೆ. ಸೊ ತಮಗೇನಾರು ಮೋಸ, ಅನ್ಯಾಯ, ವಂಚನೆ ಮಾಡಿದ್ರೆ ಅವರ ಒಂದು ಉಪಶಮನ ಮಾಡುವಂತ ಕೋಳಿಗಳು ತಂದು ಬಿಡೋದು. ಸೊ ಆ ಕೋಳಿ ಸತ್ತಂಗೆ ಸಾಯ್ಬೇಕಂತ ಅವರು. ಈ ತರದ ಪದ್ಧತಿಗಳು ಸಹ ರೂಢಿಯಲ್ಲಿದೆ. ಸಾಕಷ್ಟು ಜನ ಮುನೇಶ್ವರನ್ ಕೋಳಿ ಬಿಡ್ತೀನಿ ಅಂತ ಹೇಳ್ತಾರೆ. ಸೊ ಈ ರೀತಿ ಎಲ್ಲ ಮುನೇಶ್ವರರ ಒಂದು ಸನ್ನಿಧಿಯಲ್ಲಿ ಕೆಲವು ಪದ್ಧತಿಗಳು ರೂಢಿಯಲ್ಲಿರ್ತವೆ. ಸೊ ಮುನಿಯಪ್ಪನ ಸನ್ನಿಧಿಗೆ ಅಂದ್ರೆ ಸ್ವಲ್ಪ ನಮ್ಮ ಹಳ್ಳಿಗಾವಲಿನ ಜನ ಸ್ವಲ್ಪ ಭಯ ಪಡ್ತಾರೆ. ಬಹಳ ಭಕ್ತಿ ಪೂರ್ವಕವಾಗಿ ಭಗವಂತನ ಕೃಪೆಗೆ ಪಾತ್ರರಾಗ್ತಾರೆ. ಏಳುದಂಡು ಮುನೇಶ್ವರ ದೇವರ ಸನ್ನಿಧಿ ಇದಾಗಿರ್ತದೆ ಬಂಧುಗಳೇ.